ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ಕಬ್ಬಿನ ಹಾಲಿನ ಸ್ವೀಟ್ ಆದ ಪೊಂಗಲ್ ಹೇಗೆ ಮಾಡೋದು ನೋಡೋಣ ಬನ್ನಿ.
ನಮ್ಮ ಬೀದರ್ ಅಡುಗೆ ಮನೆಗೆ ಸ್ವಾಗತ. ಅಕ್ಕ ತಂಗಿ ಅಣ್ಣ ತಮ್ಮರಿಗೂ ಸ್ವಾಗತ. ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ನೋಡ್ರಿ. ಇನ್ನು ಭೋಗಿದಂದ ನಿಮ್ಗೆ ಸ್ವೀಟ್ ಮಾಡಿ ತೋರ್ಸ್ಲತ್ತೀನಿ ನೋಡ್ರಿ ಫ್ರೆಂಡ್ಸ್. ಈ ಯಾವ ಸ್ವೀಟ್ ಅದ ಅಂತ ಹೇಳಿ ನೋಡ್ರಿ. ನಾ ಕಬ್ಬಿನಂದ ಹಾಲಿಂದ ನಿಮ್ಗೊಂದು ಸ್ವೀಟ್ ಮಾಡಿ ತೋರ್ಸ್ಲತ್ತೀನಿ ನೋಡ್ರಿ. ಇವತ್ತು ಸ್ಪೆಷಲ್ಲು ಉತ್ತರ ಕರ್ನಾಟಕದು. ಇವು ಎಂದ ವಿಡಿಯೋ ಶುರು ಮಾಡ್ಯಾರ ನೋಡ್ರಿ ವೀಕ್ಷಕರೇ. ನಾ ಇಲ್ಲಿ ಒಂದು ಗ್ಲಾಸ್ ಅಂದ ಅಕ್ಕಿ ತೊಗೊಂಡೀನಿ ರೀ, ಬಾಸ್ಮತಿ ರೈಸ್ ತೊಗೊಂಡೀನಿ. ಆಮೇಲೆ ಒಂದು ಬಟ್ಟಲು ಹೆಸರು ರೀ, ಮನೆಗೆ ತಯಾರು ಮಾಡಿದ ಮನೆಗೆ ಕಲ್ಲಿಗೆ ಬಿಸಿ ಕಲ್ಲಿಗೆ ಅಂದ ಒಡೆದಿದ್ದೆವು. ಈ ಹೆಸರು ಬ್ಯಾಳಿ ಅಂತೇವೆ ನೋಡ್ರಿ. ಈ ಹೆಸರು ಬ್ಯಾಳಿ ತೊಗೊಂಡೀನಿ ನೋಡ್ರಿ ನಾನು. ಈ ಥರ ಮನೆಗೆ ಅಂದ ತಯಾರು ಮಾಡಿದ್ದು ಇರ್ತದೆ. ಸ್ವಲ್ಪ ಎಲ್ಲ ಕಾಣತ್ತದ ನೋಡ್ರಿ ನಿಮ್ಗೆ, ಹಸಿರು ಹಸಿರಾಗೆಲ್ಲ ಸ್ವಲ್ಪ ಬ್ಲ್ಯಾಕ್ ಹಂಗಂದ್ರೆ ಕಾಣತ್ತದ. ಮನೆಗೆ ಅಂದ ಒಡೆದಿಂದವ ನೋಡ್ರಿ ಇವು ಬ್ಯಾಳಿ. ಆಮೇಲೆ ನೋಡ್ರಿ ಒಂದು ಎಂಟು ಹತ್ತು ಬಾದಾಮ್ ತೊಗೊಂಡೀನಿ ರೀ, ಒಂದು ಎಂಟು ಹತ್ತು ಕಾಜು ತೊಗೊಂಡೀನಿ, ಒಂದು ಎಂಟು ಹತ್ತು ಇವಕ್ಕೆ ಏನಂತವಮ್ಮ ಪಿಸ್ತಾ ತೊಗೊಂಡೀನಿ ನೋಡ್ರಿ.
ಪಿಸ್ತಾ.
ಒಂದು ಎರಡು ಮೂರಿಂದ ಲವಂಗ ತೊಗೊಂಡೀನಿ, ಒಂದು ಮೂರು ನಾಲ್ಕು ಅಂದ ಇಲಾಚಿ ತೊಗೊಂಡೀನಿ ನೋಡ್ರಿ. ಈ ಶುರು ಮಾಡೋರು ನೋಡ್ರಿ ವೀಕ್ಷಕರೇ. ನಾ ಇವು ಏನು ಮಾಡೀನಿ ರೀ, ಇವು ಇದು ಅಲ್ರಿ, ಇವು ನೆನೆ ಇಟ್ಟೀನಿ ರೀ. ಒಂದು ಬಟ್ಟಲಿಂದ ಹೆಸರು ಬ್ಯಾಳಿ ಅಂದ ನೆನೆ ಇಟ್ಟೀನಿ. ಇವು ಒಂದು ಗ್ಲಾಸ್ ಅಂದ ಅಕ್ಕಿನೂ ಅಂದ ಸ್ವಲ್ಪ ನೀರಾಗ ಹಾಕಿ ನೆನೆ ಇಟ್ಟೀನಿ ನೋಡ್ರಿ. ಸ್ವಲ್ಪ ನೆಂದ್ರೆ ಟೇ ಬೇಗಿ ಕುದೀತದ, ದೌಡ್ನು ಕುದೀತದ, ಆಮೇಲೆ ಅಂದ್ರೆ ಸ್ವಲ್ಪ ಸರಿಯಾಗೂ ಆಗ್ತದ ಪಾಯಸ ಅಂತ ಹೇಳಂದು ನಾನು ನೆನೆ ಇಟ್ಟೀನಿ ರೀ. ಒಂದು ಅರ್ಧ ತಾಸು ಅಂದ ನೆನೆ ಇಟ್ಟೀನಿ ನೋಡ್ರಿ. ಈಗ ಶುರು ಮಾಡೋರು ವೀಕ್ಷಕರೇ. ಈಗ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಾನು ನೀರಾಗ ಎಂದ ಒಂದು ಅರ್ಧ ತಾಸು ಅಂದ ಎರಡು ಎಂದ ಹೆಸರು ಬ್ಯಾಳಿ, ಆಮೇಲೆ ಅಂದ ಬಾಸ್ಮತಿಯಿಂದ ರೈಸು ಒಂದು ಅರ್ಧ ತಾಸು ಅಂದ ನೀರ ಹಾಕಿ ಅಂದ ನೆನೆ ಇಟ್ಟಿನಲ್ಲಿ ಒಳಗಿಂದ ನೀರ ಅಂದ ತೆಗೆದು ಈ ಕುಕ್ಕರ್ದಾಗ ಅಂದ ನಾ ಹಾಕೋತೀನಿ ನೋಡ್ರಿ. ಈ ವಿಡಿಯೋ ಕೊನೆ ತನಕ ನೋಡ್ರಿ. ಈ ಕಬ್ಬಿನ ಹಾಲಿಂದ ಅಂದ ಪಾಯಸ ನಿಮ್ಗೆ ಅಂದ ಇಷ್ಟ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ನೆನಪು ಹೋಗ್ತದ, ಒಂದು ಲೈಕ್ ಕೊಟ್ಟಂದು ಸಬ್ಸ್ಕ್ರೈಬ್ ಮಾಡಿರಿ ವೀಕ್ಷಕರೇ. ಇದ್ರಾಗ ಅಂದ ನಾ ಅಕ್ಕಿ ಅಂದ ಹಾಕೊಲತ್ತೀನಿ ನೋಡ್ರಿ. ಇಲ್ಲಿ ನೋಡ್ರಿ, ಈ ಅಕ್ಕಿ ನೆನೆಟ್ಟಿಂದ ಅಕ್ಕಿ ಕುಕ್ಕರ್ದಾಗ ಹಾಕೊಂಡಿನಲ್ರಿ. ಇದ್ರದಾಗ ಒಂದು ಲೀಟ್ರ್ ಅಂದ ನೀರು ಹಾಕೊಲತ್ತೀನಿ ನೋಡ್ರಿ. ನಾ ಅಳತಿ ಮಾಡಿ ಇಟ್ಕೊಂಡಿನಿ ರೀ. ಒಂದು ಲೀಟ್ರ್ ಹಂಗಂದ್ರೆ ನೀರು ಅವ ನೋಡ್ರಿ. ಆಮೇಲೆ ನೋಡ್ರಿ, ಇದ್ರದಾಗ ಒಂದು ಸ್ವಲ್ಪ ಸ್ವಲ್ಪ ಏನದ ರುಚಿ ತಕ್ಕಷ್ಟು ನಾವು ಉಪ್ಪು ಹಾಕೊಲತ್ತೀನಿ ರೀ. ಯಾಕಂದ್ರೆ ಉಪ್ಪು ಹಾಕಿಂದ ಇದು ಕುಕ್ಕರ್ದಾಗೆ ಉಪ್ಪು ಹಾಕಂದ್ರು ಚಂದ ಒಳಗೆಲ್ಲ ಇಂದ ಉಪ್ಪಿಂದ ಅಂಶ ಇಂದ ಇದಾಗ್ತದೆ ರೀ. ಆಮೇಲೆ ಮುಚ್ಚಳ ಮುಚ್ಚಿ ಒಂದು ಮೂರಿಂದ ಸೀಟಿ ಅಂದ ಆಗಸ್ತನ ಕುದಿಸ್ಕೊತೀನಿ ನೋಡ್ರಿ. ಇಲ್ಲಿ ನೋಡ್ರಿ, ಈಗ ಇದು ಮೂರು ಸೀಟಿ ಆಗಸ್ತನ ಇವು ಏನದ ಸ್ವಲ್ಪ ಇಂದ ಬಾರೀಕ್ ಬಾರೀಕ್ ಮಾಡಿಕೊಂಡು, ಇವು ನಿಮಗೆಲ್ಲ ಹೇಳ್ದಿನಲ್ರಿ ಐಟಮು, ಬ ಸ್ವಲ್ಪ ಇಂದ ಒಂದ್ರಾಗ ಎರಡು ಮೂರು ಪೀಸ್ ಮಾಡಿಕೊಂಡು ತುಪ್ಪದಾಗ ಅಂದ್ರೆ ಫ್ರೈ ಮಾಡ್ಕೊತೀನಿ ನೋಡ್ರಿ. ಕಬ್ಬಿಂದ ಹಾಲು ತೊಗೊಂಡು ಬಂದಾರ್ರಿ ಈಗ ನಮ್ಮ ಯಜಮಾನ್ರು ಫ್ರೆಶ್ ಆಗಿ. ಇದು ಏನಂದ್ರೆ ಸೋಸ್ಕೊತೀನಿ ರೀ ಸ್ವಲ್ಪ ನಾನು. ಒಂದು ಲೀಟ್ರ್ ಹಾಲು ತೊಗೊಂಡು ಬಂದಾರ ನೋಡ್ರಿ. ಒಂದು ಗ್ಲಾಸ್ ಅಂದ ನಾ ಅಕ್ಕಿ ಅಂದ ನೆನೆ ಇಟ್ಟಿನಲ್ರಿ. ಒಂದು ಗ್ಲಾಸ್ ಅಕ್ಕಿಗೆ ಅಂದ ಒಂದು ಲೀಟ್ರ್ ಹಾಲು ಅಂದ ಬೇಕಾಗ್ತದೆ ನೋಡ್ರಿ. ಯಾಕಂದ್ರೆ ಸ್ವಲ್ಪ ಏನೋ ಕಡ್ಡಿ ಕಸ ಏನಾರ ಇರ್ತದ ಅಂಥೇಳಿ ಅಂದು ನಾ ಸೋಸ್ಕೊಲತ್ತೀನಿ ನೋಡ್ರಿ. ಆಮೇಲೆ ಮತ್ತೊಂದು ವಿಷಯ ನೋಡ್ರಿ, ಈಗ ಈಗ ಇದು ಏನು ಹಾಲು ಅವಲ್ರಿ, ನಾವು ಒಲೆ ಮೇಲೆ ಅಂದ ಚಂದ ಕುದಿ ಬರಂಗೆ ಅಂದ ಇಟ್ಕೋತೀನಿ ನೋಡ್ರಿ.
ಆ ಕಡೆ ಅದು ಕುಕ್ಕರ್ನೂ ಆಗ್ತಾ ಇರ್ತದ, ಅನ್ನ ಬೈಂತಾನೂ ಇರ್ತದ. ಆಮೇಲೆ ಈ ಕಡೆಯಿಂದ ಕಬ್ಬಿನದು ಇವು ಏನು ಹಾಲವ ನೋಡ್ರಿ, ಇವು ಚಂದ ಅನ್ನೋದ ಒಂದು ಹದಿನೈದು ಇಪ್ಪತ್ತು ನಿಮಿಷ ಹಂಗಂದ್ರೆ ಅಂದನ ಕುದಿಸ್ಕೊತೀನಿ ನೋಡ್ರಿ. ಹಾಲಿಗೆ ಏನು ಮಾಡೋದಿಲ್ರಿ, ಸ್ವಲ್ಪ ಉಕ್ತದ ನೋಡ್ಕೊತಾನೆ ಇರ್ಬೋದು. ಒಂದು ಹದಿನೈದು ಇಪ್ಪತ್ತು ನಿಮಿಷದಿಂದ ಕುದಿಸ್ಕೊತೀನಿ ನೋಡ್ರಿ. ಯಾಕಂದ್ರೆ ಸ್ವಲ್ಪ ನೀರಿಂದೆಲ್ಲ ಅಂಶ ಇರ್ತದಲ್ರಿ ಕಬ್ಬಿನಾಗ, ಅದೆಲ್ಲ ಸ್ವಲ್ಪ ಎಂದ ಕುದಿ ಬರ ಕುದಿತಾ ಕುದಿತಾ ಎಂದ ನೀರಿಂದ ಅಟ್ಟಿಸ್ತದ್ರಿ. ಅವಾಗಂದ್ರೆ ಇದು ಮತ್ತೆ ರುಚಿಯಿಂದ ಜಾಸ್ತಿ ಆಗ್ತದೆ. ಅದ್ರ ಸಲಿಂದ ಒಂದು ಹದಿನೈದು ಇಪ್ಪತ್ತು ನಿಮಿಷ ಕುದಿಸ್ಕೋಬೇಕ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಮತ್ತೊಂದು ವಿಷಯ ಏನಂದ್ರ ಇದು ಏನು ನಾವು ಕಬ್ಬಿನ ಹಾಲಂದ ಕುದಿ ಹೊಂಟದ್ ನೋಡ್ರಿ, ಇದ್ರ ಮೇಲೆ ಅಂದ ಮೈಲಾ ಅಂತೇವ್ರಿ ನಾವು. ಈ ಮೈಲಾ ಎಂದ ಸ್ವಲ್ಪ ಎಂದ ಹಿಂಗೆ ಅಂದ ಒಂದು ಸೌಟ್ ಆಗ್ಲಿ ಒಂದು ಏನೋ ಒಂದು ಇದ್ರಲಿಂದ ಅಂದ್ರೆ ಈ ತರ ಅಂದ್ರೆ ತೆಕ್ಕೋಬೇಕು ನೋಡ್ರಿ. ಯಾಕಂದ್ರೆ ಇದು ಕಪ್ಪಾಗ್ತದ್ರಿ ಇದು. ಇಲ್ಲಿ ನೋಡ್ರಿ ನಿಮ್ಗೆ ಕಾಣ್ಲತ್ತಿರ್ಬೋದು, ಈ ತರ ಅಂದ್ ಹೊಂಟದ್ ನೋಡ್ರಿ. ಬೆಲ್ಲ ತಯಾರು ಮಾಡೋರು ಭೀ ಇದೇ ರೀತಿ ತೆಕ್ಕೋತಾರ ನೋಡ್ರಿ. ಇಲ್ಲಿ ನೋಡ್ರಿ ಕರಿ, ಯಾಕಂದ್ರೆ ಕಬ್ಬಿಂದದು ಎಂದ ಮ್ಯಾಲೆ ಅಂದ ಎಲ್ಲ ಸಿಪ್ಪಿಗೆ ಅಂದ ಕುಂತಿಂದು ಇದು ಹಾಲಿನ ಬಿದ್ದಿಂದ ಇರ್ತದ. ಅದ್ರ ಸಲುವಾಗಿ ಅಂದ್ರೆ ಈ ಥರಲ್ಲಿಂದ ಅಂದ್ರೆ ತೆಕ್ಕೋಬೇಕು ನೋಡ್ರಿ. ಯಾಕಂದ್ರೆ ಟೇಸ್ಟ್ನೂ ಆಗ್ತದ, ಇದೆಲ್ಲ ಒಳಗೆ ಏನು ಇದು ಹೋಗಲ್ಲ ಏನಿಲ್ಲ ಹೊಟ್ಟೆಗಾದ್ರೂ ಭೀ. ನೋಡ್ರಿ ಫ್ರೆಂಡ್ಸ್, ಮೂರಂದ ಸೀಟಿನ ಆಗಂಗಂದ ಅನ್ನ ಕುದಿಸ್ಕೊಂಡ ನೋಡ್ರಿ ಅಕ್ಕಿ. ಆಮೇಲೆ ಇದು ಕಬ್ಬಿನಿಂದ ಏನು ಹಾಲೇನು ಮಳ್ಳತ್ತದ ನೋಡ್ರಿ, ಕುದಿಲತ್ತದ ನೋಡ್ರಿ. ಇದ್ರ ನಾವ್ ರುಚಿ ಕಡಿಮೆ ಆಗ್ತದ್ರಿ. ನೀವು ಬೇಕಾದ್ರೆ ಅಂದ ಒಂದು ಸ್ವಲ್ಪ ಎಂದ ಈ ಬೆಲ್ಲ ಇಂದ ಸೇರ್ಸ್ಕೊಬೋದ್ರಿ ಇದ್ರದಾಗ. ಇದು ಕುದಿ ಸರಿನೇ ಇದು ಬೆಲ್ಲನೇ ಒಂದು ಸ್ವಲ್ಪ ಎಂದ ಢೀಲ ಆಗ್ತದ. ನೀವು ಬೇಕಾದ್ರೆ ಹಾಕೋಬೋದು, ಇಷ್ಟೇ ಸಿಹಿ ಬೇಕಂದ್ರೂ ಇದು ಮಾಡ್ಕೋಬೋದು. ನಾನು ಮನೆಗಾದ್ರೆ ಸ್ವಲ್ಪ ಸಿಹಿ ಊಟ ಮಾಡ್ತಾರ್ರಿ, ಒಂದು ಸ ನೂರು ಗ್ರಾಮ್ ಹಂಗಂದ್ರೆ ನಾ ಬೆಲ್ಲ ಸೇರ್ಸ್ಕೊಳತ್ತೀನಿ ನೋಡ್ರಿ. ಇದನ್ನು ಸ್ವಲ್ಪ ಎಂದ ಚಂದ ಅಂದ ಕುದಿಬೇಕು ನೋಡ್ರಿ. ಈ ಥರಲಿಂದ ಅಂದ್ರೆ ಇದು ಮಾಡ್ಕೋಬೇಕ್ರಿ, ಅಳಗಾಡ್ಸ್ಕೋಬೇಕು. ಬೆಲ್ಲ ಅಂದ ಕರಗ್ತದ. ಈಗ ಅಂದ ಚಂದ ಅಂದ ಎಲ್ಲ ನೀರೆಲ್ಲ ಈ ಕಬ್ಬಿನ ಹಾಲಿನಾಗ ನೀರೆಲ್ಲ ಹತ್ತಿಸ್ಯಾವ ನೋಡ್ರಿ. ಈಗ ಅವಾಗ ಜಾಸ್ತಿ ಇತ್ತು, ಸ್ವಲ್ಪ ಅಂದ ಕಡಿಮೆ ಆಗ್ಯಾದ ನೋಡ್ರಿ ಹಾಲು. ಕಬ್ಬಿನ ಹಾಲಿಂದ ಅಂದ pongal ಅದ ನೋಡ್ರಿ, ಸಿಹಿ ಪೊಂಗಲು, ಪೊಂಗಲ್ನು ಅನ್ಬೋದು ನಾವು, ಪಾಯಸ ಪಾಯಸನೂ ಅನ್ಬೋದು. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಈಗಂದ ಕುಕ್ಕರ್ದಾಗಿಂದ ಅನ್ನನೂ ಸ್ವಲ್ಪ ಎಂದ ಇದು ಆಗ್ಲ ತಣ್ಣಗಾಗ್ಲತ್ತದ. ಆಮೇಲೆ ಒಂದು ಬಾಣಲಿ ಇಟ್ಕೊಂಡೀನಿ ರೀ, ಇದ್ರದಾಗ ಒಂದು ಎರಡು ಸ್ಪೂನಿಂದ ದೇಸಿ ತುಪ್ಪ ಹಾಕೊಲತ್ತೀನಿ ನೋಡ್ರಿ. ಆಮೇಲೆ ಇವೆಲ್ಲ ಏನು ಡ್ರೈ ಫ್ರೂಟ್ಸ್ ಅಂದ ಎಲ್ಲ ಎಂದ ಒಂದ್ರಾಗ ಒಂದು ಎರಡು ಮೂರು ಮಾಡಿ ಇಟ್ಕೊಂಡಿನಲ್ರಿ. ಇವು ಎದ್ರಾಗ ಅಂದ ಚಂದ ಫ್ರೈ ಮಾಡ್ಕೊತೀನಿ ನೋಡ್ರಿ. ಸ್ವಲ್ಪ ಮೀಡಿಯಮ್ ಇಂದ ಉರಿ ಇಟ್ಕೊರಿ, ಜಾಸ್ತಿ ಅಂತ ಹೊತ್ತು ಬಿಡಬೇಡ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಈ ಬಾಸ್ಮತಿ ರೈಸಿಂದ ಏನು ಅನ್ನ ಮಾಡ್ಕೊಂಡಿದ್ದೇವೆ ನೋಡ್ರಿ, ಬ್ಯಾಳಿ ಹೆಸರು ಬ್ಯಾಳಿ ಅನ್ನ ನೋಡ್ರಿ ಈ ಥರ ಇಂದ ಕುದ್ದಂದು ನೋಡ್ರಿ. ಇವು ನಾವು ಏನು ಡ್ರೈ ಫ್ರೂಟ್ಸ್ ಏನು ತುಪ್ಪದಾಗಿಂದ ಚಂದ ಇದು ಫ್ರೈ ಅದು ನೋಡ್ರಿ, ಕಲರ್ನು ಸ್ವಲ್ಪ ಇಂದ ಚೇಂಜ್ ಆಯ್ತು, ಫ್ಲೇವರ್ ಅಂತೂ ಚಂದ ಹೊಂಟದ. ಈ ಅನ್ನ ಏನು ಬೆಂದಿಂದ ಅದ ನೋಡ್ರಿ, ಇದ್ರದಾಗಿಂದ ಸೇರ್ಸ್ಕೊತೀನಿ ನೋಡ್ರಿ.
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಈ ಡ್ರೈ ಫ್ರೂಟ್ಸ್ ಏನಿದ್ದಲ್ಲ ಅದ್ರಾಗ ಅಂದ ಅನ್ನ ಹಾಕ್ಕೊಂಡು ಇವೇನು ಕಬ್ಬಿಂದ ಇವು ಹಾಲವ ನೋಡ್ರಿ, ಚಂದ ಅಂದ್ರೆ ನಾ ಮಳ್ಳದಲ್ಲ ಬೆಲ್ಲನೂ ಸೇರಿಸ್ಕೊಂಡಿನಿ. ಇದ್ರದಾಗ ಅಂದ ಈ ಅನ್ನದಾಗ ಅಂದ ಹಾಕೋತೀನಿ ನೋಡ್ರಿ. ನೀವು ಒಂದು ಸಲ ಇಂದ ವಿಡಿಯೋ ನೋಡಿಬಿಟ್ಟು ಅಂದ ಮನೇಲಿ ಅಂದ ಟ್ರೈ ಮಾಡಿರಿ. ಕಬ್ಬಿನ ಹಾಲಂತೂ ಮಸ್ತ್ ಅವಾಗ ಅವಾಗ ಅಂದ ಸಿಗ್ತಾ ಇರ್ತಾವೆ ನೋಡ್ರಿ. ಈಗ ಕಬ್ಬಿನ ಹಾಲಿಂದ ಅಂದ ಪೊಂಗಲ್ ಅಂದ್ರೆ ಮಸ್ತ್ ಆಗ್ತದೆ ನೋಡ್ರಿ. ಕರೀತಾರೆ ಅಂದ್ರೆ ಸ್ವಲ್ಪ ಏನೋ ಒಂದಂದ್ರೆ ಸ್ವಲ್ಪ ಕಸ ಅಂದ್ರೆ ಬಂತ್ರಿ, ಸೋಸ್ಕೋಬೇಕು. ಬೆಲ್ಲ ಸರಿಯಾಗಿತ್ತಂದ್ರೆ ಸೋಸ್ಕೊಂಬೋದು ಅವಶ್ಯಕತೆನೂ ಇಲ್ಲರಿ. ಇದ್ರಾಗ ಅಂದ್ರೆ ಚಂದ ಅಂದ್ರೆ ಇದ್ರಾಗ ಒಂದು ಐದು ಆರು ನಿಮಿಷ ಹೆಂಗಂದ್ರೆ ಸ್ವಲ್ಪ ಅಂದ್ರೆ ಈ ಹಾಲಿನಾಗ ಅಂದ್ರೆ ಇದು ಅನ್ನ ಚಂದ ಬೇಯ್ಬೇಕು ರೀ, ಇನ್ನು ಕುದಿಬೇಕು. ಸ್ವಲ್ಪ ಮುಚ್ಚಿಕ್ತೀನಿ ರೀ ಒಂದು ಐದಾರು ನಿಮಿಷ ಹಂಗಂದ್ರೆ. ನೋಡಿರಿ, ನಿಮ್ಗೆ ಕಾಣ್ಸ್ಲತ್ತಿರ್ಬೋದು ಉತ್ತರ ಕರ್ನಾಟಕದಿಂದ ಕಬ್ಬಿನ ಹಾಲಿನ ಪೊಂಗಲ್ ನೋಡ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಚಂದ ಹಾಲಿನಾಗ ಏನು ಎಂದ ಎಲ್ಲ ಬೈಂತು ನೋಡ್ರಿ. ಇದು ಅನ್ನ ನಿಮ್ಗೆ ಕಾಣಿಸ್ಲತ್ತಿರ್ಬೋದು ನೋಡ್ರಿ, ಈ ಥರ ಅಂತ ಆಗುತ್ತೆ ನೋಡ್ರಿ. ಸ್ವಲ್ಪ ಎಂದ ಇದು ದಣಿ ದಣಿ ಅಗಳಗಳೇ ಇರ್ಬೇಕು ನೋಡ್ರಿ. ಇದ್ರಾಗ ಏನು ಒಂದು ಸ್ವಲ್ಪ ಇಲಾಚಿ ಪೌಡ್ರ್ ಅಂದ ಉದುರಿಸ್ತೀನಿ ನೋಡ್ರಿ. ಆಮೇಲೆ ಕೊಬ್ಬರಿ ರೀ ನೋಡ್ರಿ. ಈಗ ಉತ್ತರ ಕರ್ನಾಟಕದ ಕಬ್ಬಿನ ಹಾಲಿನಿಂದ ಪೊಂಗಲು. ನೀವು ಒಂದು ಸಲ ಇಂದ ಮನೇಲಿ ಟ್ರೈ ಮಾಡಿರಿ. ಕಬ್ಬಿನ ಹಾಲಂತೂ ಯಾವಾಗಲೂ ಸಿಗ್ತದೆ ನೋಡ್ರಿ. ಈಗ ಆಯ್ತು ರೀ, ಗ್ಯಾಸ್ ಆಫ್ ಮಾಡೋಣ ಈಗ. ನೋಡ್ರಿ ಫ್ರೆಂಡ್ಸ್, ಮಕರ ಸಂಕ್ರಾಂತಿ ಅಂದ ಕಬ್ಬಿನ ಹಾಲಿಂದ ಪೊಂಗಲ್ ಅಂದ ರೆಡಿ ಆಯ್ತು ನೋಡ್ರಿ. ಉತ್ತರ ಕರ್ನಾಟಕದ ಸ್ಪೆಷಲು. ಈ ವಿಡಿಯೋ ನೋಡಿಬಿಟ್ಟು ಅಂದ ನೀವು ಪಟಾಪಟ್ ಅಂತ ಮನೆಯಲ್ಲಿಂದ ಮಾಡಿರಿ, ನೆನಪು ಹೋಗ್ತದ. ಒಂದು ಲೈಕ್ ಕೊಟ್ಟಂದ ಸಬ್ಸ್ಕ್ರೈಬ್ ಮಾಡಿರಿ ವೀಕ್ಷಕರೇ. ಮತ್ತು ನಮ್ಮದು ನಿಮ್ಮದು ಭೇಟಿ ಮುಂದಿನ ವಿಡಿಯೋದಾಗ. Thank you.